Hey everyone, you're watching News Insights.
ಕರ್ನಾಟಕ ರಾಜ್ಯ ಪ್ರವರ್ಗ ಒಂದರ ಜಾತಿಗಳ ಒಕ್ಕೂಟ ತೊಂಬತ್ತೈದು ಜಾತಿಗಳು, ಮುನ್ನೂರ ಎಪ್ಪತ್ತಾರು ಉಪಜಾತಿಗಳು ಬರುತ್ತೆ. ಏಳು ವರ್ಷದ ಹಿಂದೆ ಒಕ್ಕೂಟವನ್ನು ಪ್ರಾರಂಭ ಮಾಡಿದ್ರು. ಇದರಲ್ಲಿ ಬೆಸ್ತ, ಗೊಲ್ಲ, ಉಪ್ಪಾರ, ದೊಂಬಿದಾಸ ಈ ಥರ ನಲವತ್ತಾರು ಅಲೆಮಾರಿ ಸಮಾಜಗಳು, ಜೋಗಿ, ಬೈರಾಗಿ, ಕುರುಬ, ಈ ಥರ ಎಲ್ಲ ಸೇರಿ ನಲವತ್ತಾರು ಅಲೆಮಾರಿ ಸಮಾಜಗಳು. ಅದರ ಜೊತೆಯಲ್ಲಿ ಇತರೆ ಸಮಾಜಗಳು ಸೇರಿಕೊಂಡು ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್ ಇದರಲ್ಲೇ ಬರ್ತಾರೆ. ಆಮೇಲೆ ಕಸಾಯಿ, ಕಸಬ, ಪುಲ್ಮಾಲಿ, ಬಂಜಾರ ಇವರು ಸಹ ಇದರಲ್ಲೇ ಬರ್ತಾರೆ. ಹಾಗಾಗಿ ಈ ಒಕ್ಕೂಟವನ್ನು ಪ್ರಾರಂಭ ಮಾಡ್ಕೊಂಡು ಮಾಡಿದ್ವಿ. ನನ್ನ ಹೆಸರು ಡಿ ಟಿ ಶ್ರೀನಿವಾಸ್ ಅಂತೇಳಿ, ಈಗ ಆಗ್ನೇಯ ಕ್ಷೇತ್ರದ ಎಮ್ ಎಲ್ ಸಿ ಇದ್ದೇನೆ, ಒಕ್ಕೂಟದ ಅಧ್ಯಕ್ಷ ಇದ್ದೇನೆ. ಜೊತೆಗೆ ಯಾದವ ಕರ್ನಾಟಕ ರಾಜ್ಯ ಯಾದವ ಸಂಘದ ಅಧ್ಯಕ್ಷ ಇದ್ದೇನೆ. ಲೋಕೇಶಪ್ಪ ಅಂತೇಳಿ ಪ್ರಧಾನ ಕಾರ್ಯದರ್ಶಿಗಳು, ಮಹಾ ಸಂಘಟನಾ ಕಾರ್ಯದರ್ಶಿಗಳು, ಮತ್ತು ಶ್ರೀನಿವಾಸರು ಅಂತೇಳಿ ಜೋಗಿ ಸಮಾಜದ ಅಧ್ಯಕ್ಷರಂತ ನಮ್ಮ ಕುಮಾರ್ ಅವರಿದ್ದಾರೆ, ಬೆಸ್ತ ಸಮಾಜದವರು ನಮ್ಮ ರಾಧಾಕೃಷ್ಣ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಇಲ್ಲಿ ನಮ್ಮ ದೊಂಬಿದಾಸ ಸಮಾಜದ ಅಧ್ಯಕ್ಷ ಅಂತ ರಂಗಪ್ಪನವರಿದ್ದಾರೆ, ರಾಮಕೃಷ್ಣ ಇದ್ದಾರೆ. ಮತ್ತು retired assistant commissioner commercial tax ಗೊಲ್ಲ ಸಮಾಜದ ಪ್ರಧಾನ ಕಾರ್ಯದರ್ಶಿ ಜೋಗಿ ನಮ್ಮ ಏನು ಗೂರ್ಖಾ ಸಮಾಜದ ರಾಜ್ಯಾಧ್ಯಕ್ಷ ಇದ್ದಾರೆ. ಇಲ್ಲಿ ಇನ್ನೂ ಬೇರೆ ಬೇರೆ ಸಮಾಜದ ಅಧ್ಯಕ್ಷರುಗಳಲ್ಲಿ ಕೂತಿದ್ದಾರೆ. ಖಂಡಿತ ಇತ್ತೀಚೆಗೆ ಏನು ಕಾಂತರಾಜಿ ಕಾಂತರಾಜು ವರದಿ ಜೊತೆಯಲ್ಲಿ ಜಯಪ್ರಕಾಶ್ ಹೆಗಡೆಯವರು ಪರಿಷ್ಕೃತ ಹಿಂದುಳಿದವರುಗಳ ತಳ ಸಮುದಾಯಗಳ ಬಗ್ಗೆ ನೀಡಿದಂಥ ವರದಿಯಲ್ಲಿ ಆಗಿರತಕ್ಕಂಥ ವ್ಯತ್ಯಾಸಗಳ ಬಗ್ಗೆ ಇವತ್ತು ಮಾತಾಡಲಿಕ್ಕೆ ನಾವು ಕರೆದಿದ್ದೇವೆ. ಖಂಡಿತ ಸಾವಿರದ ಒಂಬೈನೂರ ಮೂವತ್ತೊಂದು ಬಿಟ್ಟರೆ ತದನಂತರದಲ್ಲಿ ಈ ಸಮಾಜಗಳ ಸ್ಥಿತಿಗತಿಗಳ ಬಗ್ಗೆ ಒಂದು ಸಮಗ್ರವಾಗಿ ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಅಥವಾ ಆರ್ಥಿಕವಾಗಿ, ರಾಜಕೀಯವಾಗಿ ಓವರಾಲ್ ಮಾಡೋದು ಮಾಡಿದಂಥ ಕೆಲಸ ಯಾರು ಮಾಡಿರಲಿಲ್ಲ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಏಪ್ರಿಲ್ನಿಂದ ಪ್ರಾರಂಭ ಮಾಡಿ ಇದೊಂದು ವರದಿ ನೂರ ಅರವತ್ತೈದು ಪಾಯಿಂಟ್ ಐದು ಕೋಟಿಗಳನ್ನು ನಮ್ಮ ಹಣವನ್ನು ವ್ಯಯ ಮಾಡಿ ನೋಡಿದೆ. ಹಾಗಾಗಿ ಹಿಂದೆ ಇಬ್ಬರು ಮುಖ್ಯಮಂತ್ರಿಗಳಿದ್ದರು. ತದನಂತರದಲ್ಲಿ ಈಗ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಮೇಲೆ ಈ ವರದಿಯನ್ನು ಅಕ್ಸೆಪ್ಟ್ ಮಾಡಿ ಮೊನ್ನೆ ಅದರ ಕಾಪಿಗಳನ್ನು ಬಿಡುಗಡೆ ಮಾಡಿದಾಗ ನಿಮ್ಮ ಮಾಧ್ಯಮದ ಮುಖಾಂತರ ಬಂದಂಥ ಮಾಹಿತಿಯನ್ನು ಆಧರಿಸಿ ನಾವೀಗ ಇಲ್ಲಿ ಕರೆದಿರೋದು. ಪೂರ್ಣ ಪ್ರಮಾಣದಲ್ಲಿ ನಮಗೂ ಸಹ ಗೊತ್ತಿಲ್ಲ. ಅದನ್ನು ಚರ್ಚೆಗೆ ಹದಿನೇಳನೇ ತಾರೀಕು ಕೈಗೊಳ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಏನು ನಮ್ಮನ್ನೆಲ್ಲ ಅಲೆಮಾರಿ ಮತ್ತು ಅರೆ ಅಲೆಮಾರಿ, ದೇವರಾಜ ಅರಸು ಪೀರಿಯಡಲ್ಲಿ ಅರೆ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಕೆಳಗಡೆ ಗುರುತಿಸ್ಪಟ್ಟಿತ್ತು. ತದನಂತರ ನಮ್ಮನ್ನು ಏನು ಮಾಡಿದ್ರು, ಬ್ಯಾಕ್ವರ್ಡ್ ಟ್ರೈಬ್ ಆಗಿ ಹಿಂದುಳಿದ ಬುಡಕಟ್ಟು ಎಂದು ವರ್ಗೀಕರಿಸಲಾಯಿತು. ಆಮೇಲೆ ಪ್ರವರ್ಗ ಒಂದು, ಆಮೇಲೆ ಕೆಟಗಿರಿ ಒನ್, ಈ ಥರ ಮಾಡಿದಾಗೆಲ್ಲನೂ ಈ ಸಮಾಜಗಳ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ನಲ್ಲಿ ಐದು ಪರ್ಸೆಂಟ್ ಇದ್ದಿದ್ದನ್ನು ನಾಲ್ಕು ಮಾಡಿ ಹೆಚ್ಚಿನ ಸಮಾಜಗಳು ಸೇರಿಸಿ ಆಗಲೂ ಅನ್ಯಾಯ ಆಯಿತು. ಈಗ ಅವರು ಕೊಟ್ಟಂಥ ಸಂದರ್ಭದಲ್ಲಿ ಖಂಡಿತ ಜಯಪ್ರಕಾಶ್ ಹೆಗಡೆ ಅವರು ಒಂದು ಎ ಮತ್ತು ಒಂದು ಬಿ ಅಂತ ಏನು ವರ್ಗೀಕರಣ ಮಾಡಿದ್ದಾರೆ. ಅದರಲ್ಲಿ ಉದಾಹರಣೆಗೆ ನಂದೇ ಒಂದು ಹೇಳ್ಬಿಡ್ತೇನೆ. ಉತ್ತರ ಪ್ರದೇಶದಲ್ಲಿ, ಬಿಹಾರಲ್ಲಿ ಯಾವ್ದು ಅದೇನಂದ್ರೆ ಏನು ರಾಷ್ಟ್ರದಲ್ಲಿ ದೊಡ್ಡ ರಾಜ್ಯದಲ್ಲಿ ನಮ್ಮವರು ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಹೇಳ್ಬಿಡ್ತಾರೆ. ಆ ಮಾಡಿದ ತಪ್ಪು ಹೇಗಿದೆ ಅಂತೇಳಿ ಇವತ್ತು ಉದಾಹರಣೆ, ನಾನು ನಾನು ಗೊಲ್ಲ ಸರ್ಟಿಫಿಕೇಟ್ ಅಡಿಯಲ್ಲಿ ಇದುವರೆಗೂ ಸವಲತ್ತು ಪಡ್ಕೊಂಡು ಪೊಲೀಸ್ ಆಫೀಸರ್ ಆಗಿ, ಕೆ ಎಸ್ ಆಫೀಸರ್ ಆಗಿ ಆಯ್ಕೆಯಾಗಿ ಬೇರೆ ಬೇರೆ ಹುದ್ದೆಗಳಲ್ಲಿ ಅನುಭವಿಸ್ತೇನೆ. ನನ್ನ ಮಕ್ಕಳಿಗೆ ನಾವು ಯಾದವ ಅಂತ ಹೇಳಿಟ್ವಿ. ನಂದು ಉದಾಹರಣೆಗೆ ಬರ್ತೇನೆ. ಇವತ್ತು ಹಿಂದುಳಿದ ವರ್ಗ ಕೆಟಗಿರಿ ಒನ್ ಎ ಮತ್ತು ಬಿ ಮಾಡಿ ಗೊಲ್ಲಾನ ಎ ಅಲ್ಲಿಟ್ಟು ನನ್ನ ಮಕ್ಕಳನ್ನ ಬಿ ಅಲ್ಲಿ ಇಡೋದು ಎಷ್ಟು ಸರಿ ಅಂತ ಹೇಳ್ಬಿಟ್ರು. ಈಗ ಅವ್ರು ವರ್ಗೀಕರಣ ಮಾಡಿರೋದು ಅಂದರೆ ಒಂದು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾದವರು ಹಿಂದುಳಿದ ವರ್ಗದವರಾದಾಗ ಮಾತ್ರನೇ ಈ ತಳ ಸಮುದಾಯದ ಪರಿಸ್ಥಿತಿಗಳು, ಚಿಂತನೆಗಳು ಗೊತ್ತಾಗುತ್ತೆ. ಈಗ ನಮ್ಮಲ್ಲಿ ಎರಡನೇ ಉದಾಹರಣೆಗೆ ಬರ್ತೇನೆ, ಜೋಗಿ ಸಮಾಜ. ಜೋಗಿ ಸಮಾಜ ಇವತ್ತು ನಮ್ಮ ಜಯಪ್ರಕಾಶ್ ಹೆಗಡೆ ಅವರು ಏನು ಮಾಜಿ ಅಧ್ಯಕ್ಷರಿದ್ರಲ್ಲ, ಅವ್ರ ಊರಿನ ಸುತ್ತಮುತ್ತಲೂ, ಉಡುಪಿ ಭಾಗದವ್ರ ಊರ ಸುತ್ತಮುತ್ತಲು ಸರಿಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಏನು ಒಂದೂವರೆ ಸಾವಿರ ಸಂಖ್ಯೆ ಇದೆ. ಅವರ ಪಾರ್ಲಿಮೆಂಟ್ ಹಿಂದೆ ಇದ್ದಂಥ ಸಂದರ್ಭದಲ್ಲಿ ಸರಿಸುಮಾರು ಹದಿನೈದು ಸಾವಿರ ಸಂಖ್ಯೆ ಅವ್ರಿಗೆ ಮತ ಹಾಕಿದ್ದಾರೆ. ಇವತ್ತು ಬರೀ ಮುನ್ನೂರು ಎಷ್ಟಿದೆ, ಮುನ್ನೂರ ಮೂವತ್ತೇಳು ಸಂಖ್ಯೆ ಇದೆ ಅಂತೇಳಿ ಕೊಟ್ಟಿದ್ದಾರೆ ಕರ್ನಾಟಕದಲ್ಲಿ. ಆವಾಗ ಖಂಡಿತ ಜೋಗಿ, ನಾಥಪಂಥ ಜೋಗಿ ಈ ಥರ ಏನಿರುತ್ತೆ, ಒಂದು ಜಾತಿ ಕೆಳಗಡೆ ಇರ್ತಕ್ಕಂಥ ಉಪಜಾತಿಗಳು, ಗೊಲ್ಲ, ಅಡವಿಗೊಲ್ಲ, ಕಾಡುಗೊಲ್ಲ, ಆಸ್ಥಾನಗೊಲ್ಲ, ಆ ಜೊತೆಗೆ ಕೋಲೆ ಬಸವ, ಗೌಳಿ, ಹಣಬರು, ಅಟಣಬರು, ಈ ಕಡೆ ಮಂಗಳೂರು ಭಾಗಕ್ಕೆ ಬಂದಿದ್ರೆ ಮಣಿಯಾಣಿ, ಈ ಥರ ನನ್ನ ಕೆಳಗಡೆ ಗೊಲ್ಲ ಕೆಳಗಡೆ ಬರುವಂಥ ಇಪ್ಪತ್ತೆಂಟು ಜಾತಿಗಳು ಒಟ್ಟಿಗೆ ಇದ್ದರೆ ಗೊಲ್ಲ ಸಂಖ್ಯೆ. ಅದೇ ರೀತಿಯಲ್ಲಿ ಈಗ ಬೆಸ್ತ ಸಮಾಜ ಸಮಾಜದ್ದು ಬೆಸ್ತ ಸಮಾಜದೂ ಅಷ್ಟೇನೆ ಡಿವೈಡ್ ಆಗೋಗಿ ಪ್ರತ್ಯೇಕ ಪ್ರತ್ಯೇಕವಾಗಿ ಆಗೋ ಆಗೋಗಿರೋದ್ರಿಂದ ಖಂಡಿತ ಒಂದು ಕಡೆ ಅತಿ ಹಿಂದುಳಿದ ಸಮಾಜಗಳು ಜೊತೆಯಲ್ಲಿ ಬರೆದಂಥ ಉಪಜಾತಿಗಳನ್ನು ಬೇರೆ ಬೇರೆ ಮಾಡಿರೋದ್ರಿಂದ ಆಗಿರುವಂಥ ಒಂದು ಅವಘಡಗಳು. ಮುಂದಕ್ಕೆ ಅವರಿಗೆ ಸವಲತ್ತುಗಳು ನೀಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಜನನ ಹಿಂದುಳಿದ ವರ್ಗ ಎ ಅಂದರೆ ಪ್ರವರ್ಗ ಒಂದು ಎ ಬಿ ಮತ್ತು ಟೂ ಎ ಟೂ ಬಿ ಅಂತೇಳಿ ಏನು ವರ್ಗೀಕರಣ ಮಾಡಲಾಗಿದೆ, ಖಂಡಿತ ಅದು ಈಗಿನ ಕಾಲಘಟ್ಟಕ್ಕೆ ಅವೈಜ್ಞಾನಿಕ. ನಾವುಗಳು ದೇವರಾಜ ಅರಸು ಪೀರಿಯಡಿಂದ ಸವಲತ್ತು ಪಡೆಯುವ ಸಂದರ್ಭದಲ್ಲಿ ಅಲೆಮಾರಿ ಸಮಾಜಗಳೇನಿದ್ದಾವೆ ಶಿಕ್ಷಣಕ್ಕೆ on par with the S C S T ಸವಲತ್ತನ್ನು ಕೊಟ್ಟಿದ್ದರು.
ಈಗ ಇವರು ಇಲ್ಲಿ ಕೆನೆ ಪದರನ ನಮಗೆ ಅಳವಡಿಸಿದ್ರೆ ಖಂಡಿತ ಈ ವಿಚಾರದಲ್ಲಿ ಹೇಳ್ಬೇಕಂದ್ರೆ ಏನು ಆಯೋಗದ ಅಧ್ಯಕ್ಷಗಳಾದಂಥವ್ರು ಸಿಗುವಂಥ ಒಂದು ಸವಲತ್ತನ್ನು ಕಸಿಲಿಕ್ಕೆ ಮಾಡಿರುವಂಥ ಹುನ್ನಾರ ಅಂತೇಳಿ ನೇರ ಕೇಳಬೇಕು. ಉದಾಹರಣೆ, ಫೊರೆನ್ಸಿಕ್ ಸೈನ್ಸ್ ನಮ್ಮಲ್ಲಿ ಓದೋರೇ ಇರಲ್ಲ. ಫೊರೆನ್ಸಿಕ್ ಸೈನ್ಸಲ್ಲಿ ಒಂದು ಹುದ್ದೆ ಬರುತ್ತೆ. ಹುದ್ದೆ ಬಂದಂಥ ಸಂದರ್ಭದಲ್ಲಿ ಕೆನೆ ಪದರನ ಅಳವಡಿಸಿದಾಗ ಈ ಪ್ರವರ್ಗ ಒಂದರವ್ರು ಯಾರು ಓದೇ ಇಲ್ಲ ಅಂದಾಗ ಆಟೋಮೆಟಿಕ್ಕಾಗಿ that will goes to general merit. ಅಂದರೆ ಖಂಡಿತ ಒಂದು ಹುದ್ದೆ ನಮಗೆ ಸಿಗೋದನ್ನ ಕಸೀಲಿಕ್ಕೋಸ್ಕರವಾಗಿ ಕೆನೆ ಪದರನ ಅಳವಡಿಸುವಂಥ ನೀತಿ. ಕೆನೆ ಪದರ ಯಾರಿಗೆ ಅಳವಡಿಸ್ಬೇಕು? ಅಲೆಮಾರಿಗಳಿಗೆ. ಅಲೆಮಾರಿಗಳ ಸಂಖ್ಯೆಯನ್ನು ಗುರ್ತಿಡಿಯೋದಾದ್ರೂ ಹೇಗೆ? ಅಲೆಮಾರಿಗಳಿಗೆ ನೆಲೆ ಇದೆಯಾ? ಒಂದು ಕಡೆಯಿಂದ ಒಂದು ಕಡೆ ಓಡಾಡುವಂಥ ಈ ಸಮಾಜದ ಸಂಖ್ಯೆಯನ್ನ ನಿಖರವಾಗಿ ಹೇಳಲಿಕ್ಕೆ ಸಾಧ್ಯವಿದೆಯಾ? ಈ ಥರ ನಲವತ್ತಾರು ಅಲೆಮಾರಿ ಸಮಾಜಗಳನ್ನು ನೀವು ಕೆನೆಪದರ ಅಳವಡಿಸಲಿಕ್ಕೆ ಶಿಫಾರಸು ಮಾಡ್ತೀರಿ ಅಂತ ಹೇಳಿದ್ರೆ ಖಂಡಿತ ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ, ಶಿಕ್ಷಣದ ಸ್ಥಿತಿಗತಿಗಳ ಬಗ್ಗೆ ಸಂಪೂರ್ಣವಾಗಿ ಅರಿವಿಲ್ದಿರ ಮಾಡಿರುವಂಥ ಇದೊಂದು ಶಿಫಾರಸು ಅಂತೇಳಿ ನಾನು ಹೇಳಬಲ್ಲೆ. ಬೆಳಗಾಂ ಭಾಗದಲ್ಲಿ ಹಣಬರಗೊಲ್ಲರೆಲ್ಲ ಸೇರಿ ನಾವು ಮಾಡ್ತಿದ್ದೇವೆ. ಚಿಕ್ಕೋಡಿಯಲ್ಲಿ, ಚಿಕ್ಕೋಡಿ ನಗರ ಪಟ್ಟಣದಲ್ಲಿ ಮುಖ್ಯಮಂತ್ರಿಗಳು ಬರ್ತಿದ್ದಾರೆ. ಆವತ್ತು ಸಹ ಈ ವಿಚಾರಗಳನ್ನು ಅವರ ಗಮನಕ್ಕೆ ನಾವು ತರ್ತೇವೆ. ಯಾಕಂದರೆ ಮಾಡ್ತಾ ಇರೋ ಉದ್ದೇಶನೇನೆ ಮರಾಠಿ ಸ್ಪೀಕಿಂಗ್ ಏನು ನನ್ನ ಸಮಾಜ ಇದೆ, ಅವರು ಸಂಖ್ಯೆ ಇವತ್ತು ಖಂಡಿತ ನಮ್ಮಿಂದ ಬಿಟ್ಟೋಗಿರೋದೇ ನಮಗೆ ಒಂದು ಆತಂಕ. ಇಷ್ಟು ವಿಚಾರಗಳನ್ನು ತಮ್ಗೆ ಹೇಳ್ತಿದ್ದೇನೆ. ಏನಾದರೂ ಇದ್ದರೆ ದಯವಿಟ್ಟು ತಮ್ಗೆ ಕೇಳಿದ್ರೆ ನಾನು ಹೇಳ್ತೇನೆ. ಅಲ್ಲಿ ದಿಢೀರ್ ಅಂತೇಳಿ ಅವರು ಮಾಡಿ ಕೇವಲ ತರ್ಟಿ ಡೇಸ್ ಅನ್ಸುತ್ತೆ, ಮೂವತ್ತು ದಿವಸದಲ್ಲಿ ಮಾಡಿ ಕೊಟ್ಟರು. ಕೊಟ್ಟ ಮೇಲೆ ಅದರ ಸಾಧಕ ಬಾಧಕಗಳ ಬಗ್ಗೆ ಮತ್ತೊಮ್ಮೆ ಮರುಪರಿಶೀಲನೆ ಮಾಡಿ ಮಾಡೋದಕ್ಕೆ ಆದೇಶ ಮಾಡಿಕೊಟ್ರು. ಆವಾಗ ಸಹಜವಾಗಿ ನನಗಾಗಿರೋ ವ್ಯತ್ಯಾಸಗಳನ್ನ ಹೇಳ್ಕೊಳಕ್ಕೆ ನನಗೊಂದು ಅವಕಾಶ, ಹೌದಲ್ವಾ? ಇವತ್ತು ನಾನು ಹೇಳ್ತಿರೋದು ಕೊಟ್ಟಿರುವಂಥ ಕಾಂತರಾಜು ವರದಿಯಲ್ಲಿ ಮಾಡಿರುವಂಥ ಐವತ್ನಾಲ್ಕು ಅಂಶಗಳನ್ನ ಅವೈಜ್ಞಾನಿಕ ಅಂತ ಹೇಳಲಿಕ್ಕೆ ಹೋಗಲ್ಲ ನಾನು. ಯಾಕಂದ್ರೆ we want to know our status, ಇಲ್ಲಿ ನಾವು ಯಾವ ಸ್ಥಿತಿಗತಿಗಳಿದೆ, ನಾವೆಲ್ಲಿದ್ದೀವಿ ಅಂತ. ಆದ್ರೆ ಜಯಪ್ರಕಾಶ್ ಹೆಗ್ಡೆ ಅವರು ಆಗ ಕೊಟ್ಟಿರುವಂಥ ಸಲಹೆಗಳೇನಿದ್ದಾವೆ ಅದರಲ್ಲಿ ಅಪ್ಪ ಮಕ್ಕಳನ್ನ ಬೇರೆ ಮಾಡುವಂಥದ್ದು, ಸಮಾಜದ ಕೆಳಗಡೆ ಬರ್ತಕ್ಕಂಥ ಉಪಜಾತಿಗಳನ್ನ ಬೇರೆ ಬೇರೆ ಕಡೆ ಮಾಡುವಂಥದ್ದು ಸಲ್ ಸಲ್ಲ ಅಂತೇಳಿ ಹೇಳಲಿಕ್ಕೆ ಇವತ್ತು ಬಂದಿರುವಂಥದ್ದು.